ಬಂದೆ. ಎಂಬತ್ತ ನಾಲ್ಕರಲ್ಲಿ ಮಿನಿಸ್ಟರ್ ಆದೆ. ಈಗ ನಲವತ್ತು ವರ್ಷ ಆಯ್ತಾ ಬಂತು ಮಿನಿಸ್ಟರ್ ಆಗಿ ನಾನು. ನಲವತ್ತು ವರ್ಷ ಆಯ್ತಾ ಬಂತು ಮಿನಿಸ್ಟರ್ ಆಗಿ. ಮಾನ್ಯ ಯತ್ನಾಳ್ ಅವರೇ, ನಾನು ಅವತ್ತು ಹೆಂಗಿದ್ದೆ, ಎಂಬತ್ಮೂರರಿಂದ ಎಂಬತ್ಮೂರವರೆಗೆ ಹೆಂಗಿದ್ದೆ, ಆ ಎಂಬತ್ಮೂರರಿಂದ ಹೇಗಿದ್ದೆ, ಈಗ ಹೆಂಗ್, ಎಂಬತ್ನಾಲ್ಕರಿಂದ ಹೆಂಗೆ ಎಲ್ಲಿ ಮಿನಿಸ್ಟರ್ ಆದೆ, ಹಾಗೇನೆ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೂ ಕೂಡ ಹೇಗಿದ್ದೆ ಅದೇ ರೀತಿ ಈಗಲೂ ಇದ್ದೀನಿ, ಬದಲಾವಣೆ ಆಗಿಲ್ಲ. ನೀವು ಒಪ್
ನಿಮ್ ಕ ನಿಮ್ ಕಡೆ ಚಪ್ಪಾಳೆನೇ ಜೋರು ಬರ್ತಾ ಇಲ್ಲ.
ಆ ಸ್ವಲ್ಪ ಅವರು ಜೋರಾಗಿ ಅವ್ರು ಕೇಳಿಸೋ ರೀತಿ ಬಡೀರಪ್ಪ.
ಇದರ ಅರ್ಥ ಅರ್ಧಕ್ಕಿಂತ ಹೆಚ್ಚು ಜನ ಅಸಮಾಧಾನ ಇದ್ದಾರೆ.
ಇನ್ನೂ ತುಂಬಾ ಜನ ಬಡ್ದಿಲ್ಲ ಅಲ್ಲಿ ಹೇಳಿದ್.
ನನ್ನ ಮಾತಿಗೆ ಅವ್ರು ಚಪ್ಪಾಳೆ ತಟ್ಟಿದ್ರು, ನಿಮ್ಮ ಮಾತಿಗೆ ಅಲ್ಲ.
ಸರ್ ಒಂದೇ ನಿಮಿಷ ಸರ್, ಒಂದೇ ನಿಮಿಷ, ಒಂದೇ ನಿಮಿಷ ಸರ್, ಒಂದೇ ನಿಮಿಷ,
ನನಗೆ ಪರವಾಗಿ ಚಪ್ಪಾಳೆ ತಟ್ಟಿದ್ರು, ನಿಮಗಲ್ಲ.
ಒಂದೇ
ನಿಮ್ಗೆ ನಿಮಗೆ ತಟ್ಟಿದ್ದು,
ಸಿದ್ದರಾಮಯ್ಯ ಪರವಾಗಿ, ಸಿದ್ದರಾಮಯ್ಯ ಪರವಾಗಿ.
ಸರ್, ಸನ್ಮಾನ್ಯ ಒಂದೇ ಒಂದೇ ನಿಮಿಷ.
ಯತ್ನಾಳ್ಗೆ ತಟ್ಟಿದ್ದು.
ಸನ್ಮಾನ್ಯ ಮುಖ್ಯಮಂತ್ರಿಗಳ, ನೋಡಾಕ ಹೆಂಗಿದ್ರಿ ಹಂಗೆ ಅದಿರಿ, ಆದ್ರೆ ಸ್ವಭಾವದಾಗ ಹಂಗಿಲ್ಲ ಅಂತ ನಾವ್ ಹೇಳಕತ್ತೀವಿ.
ಹಾ,
ಆಯ್ತು, ಸಿ ಸಿ ಪಾಟೀಲ್, ನೀವು ನಮ್ ಜೊತೆಲೇ ಇದ್ದವರು, ಸುಮ್ಮನೆ ಯಾಕೆ ಕೂತ್ಕೊಳ್ಳಿಯಪ್ಪ.
ಆ ಜಿಗಿಟತನ ನಾ ಏನಾರ ಅಂದ ಕೂಡಲೇ ನನಗೆ ಒಂದು ಹೇಳ್ಬಿಡ್ತೀರಿ ಸರ್.
ನೀವು ನಾನು ನೋಡಿ, ನಿಮ್ಮನ್ನು ನೋಡಿದ್ದೀನಿ, ನನ್ನನ್ನು ನೋಡಿದಿರಿ, ನೀವು ಕೂತ್ಕೊಳ್ಳಿ, ನಮ್ ಜೊತೆ ಇದ್ದವರು ಅಲ್ಲ ನೀವು.
Yes sir.
ಆ ಅದರಿಂದ ಒಂದು ಮಾತು ಮಾತ್ರ ನೀವು ಚೆನ್ನಾಗಿ ಹೇಳಿದ್ರಿ, ಯಾರನ್ನೂ ಅಪ್ಪಾಜಿ ಅನ್ಬಾರ್ದು ಅಂತ ಹೇಳಿದ್ರಲ್ಲ, ಅದು ಸರಿಯಾಗಿದೆ.
ಅಂದ್ರೆ ನಮ್ಮ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು
ಏ ಕರೆಕ್ಟ್ ಕರೆಕ್ಟ್, ನೀವು ಹೇಳೋದು hundred percent correct, I agree with you,
ಯಾರೂ ಕಾಲು ಮುಟ್ಟಿ ನಮಸ್ಕಾರ ಮಾಡಬಾರ್ದು ಅಂತ ಹೇಳಿದವರು ನರೇಂದ್ರ ಮೋದಿ ಅವರು. ಅದಕ್ಕೆ ನಾ ಹೇಳಿದ್ದು, ಇಲ್ಲಿ ಅಪ್ಪಾಜಿ ಸಂಸ್ಕೃತಿ ಕರ್ನಾಟಕದಲ್ಲಿ ಹೋಗ್ಬೇಕು. ಕಾಲು ಹಿಡಿದು ಕಾಲು ಮುಟ್ಟೋದು, ನಾವು ಯಾರಿಗಾದ್ರೂ ಅಪ್ಪಾಜಿ ಅನ್ಬೇಕಂದ್ರೆ ನಮ್ಮ ನಾವು ಯಾರಿಗೆ ಹುಟ್ಟಿರ್ತೀವಿ ಅವ್ರಿಗೆ ಅಟ್ಟೆ ಅನ್ಬೇಕು.
you are absolutely correct.